Shri Vinayaka interiors Andhra Karnataka ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
ಯಾವುದೇ ಕಾರಣಕ್ಕೆ ಆ ಜಾಗವನ್ನು ಅಂಬೇಡ್ಕರ್ ಬಿಟ್ಟು ಬೇರೆ ಯಾವುದಕ್ಕೂ ಉಪಯೋಗಿಸೋಕ್ಕೆ ಬಿಡೋದಿಲ್ಲ. ನಾವು ಈ ಭಾಗದಲ್ಲಿ 70% ಇದ್ದು ಅದನ್ನು ಬಿಟ್ಟರೆ ನಾವೆಲ್ಲ ಸತ್ತಂಗೆ. ಆದ್ದರಿಂದ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಎಲ್ಲ ಅಧಿಕಾರಿಗಳು ಮನವಿ ಸಲ್ಲಿಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ, ಇನ್ನು ಒಂದು ವಾರದಲ್ಲಿ ಅಲ್ಲಿ ಒಂದು ಬೋರ್ಡ್ ಇಡಲು ತಯಾರಿದ್ದೀವಿ. ಮತ್ತು ಪಶು ಆಸ್ಪತ್ರೆ ಮಧ್ಯದಲ್ಲಿರುವ ಪೂರ್ವ ಪಶ್ಚಿಮ 30 ಅಡಿಗಳು, ಉತ್ತರ ದಕ್ಷಿಣ 60 ಅಡಿಗಳು ಸರ್ಕಾರಿ ಖಾಲಿ ಜಾಗವಿದ್ದು, ಈ ಜಾಗವನ್ನು ಖಾಸಗಿ ವ್ಯಕ್ತಿಗಳು ಆಕ್ರಮಣ ಮಾಡಿಕೊಳ್ಳಲು ಹೊರಟಿರೋದ್ರಿಂದ ಹಾಗೂ kyasamballi ಗ್ರಾಮ ಪಂಚಾಯಿತಿ ಕಡೆಯಿಂದ ಯಾವುದೇ ಕಾಮಗಾರಿಯನ್ನು ಸದರಿ ಜಾಗದಲ್ಲಿ ಮಾಡಬಾರದ್ರಿಂದ ಗಡಿಭಾಗದಲ್ಲಿ ಸುಮಾರು 70% ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿದ್ದು, ಈ ಜಾಗವನ್ನು ಸಾರ್ವಜನಿಕರ ಹಿತಾಸಕ್ತಿಗಾಗಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಲು ಮೀಸಲಿಡಬೇಕಂತ ಕೋರಿದ್ದೇವೆ. ಆದರೆ ಯಾವ ಅಧಿಕಾರಿಗಳು ಮಾತಾಡೋಣ ಅಂತ ಹೇಳ್ತಿದ್ದಾರೆ. ಜನಪ್ರತಿನಿಧಿಗಳು ಇವತ್ತು ಅವರ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ. ಅವ್ರು ಇವಾಗ ಸಮಯ ಇಲ್ಲ, CM ಕರೀತಾ ಇದ್ದಾರೆ ನಮ್ಮನ್ನು, ಇನ್ನೊಂದು ದಿವಸ ನಿಮ್ಗೆ ಅವಕಾಶ ಮಾಡಿಕೊಡ್ತೀನಿ, ಬಂದು ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಎಲ್ರಿಗೂ ಕೊಟ್ಟಿದ್ದೀವಿ. ಅಧಿಕಾರಿಗಳಿಂದ ಇನ್ನೂ ಯಾವುದೇ ನಮಗೆ ಮಾಹಿತಿ ಸಿಕ್ಕಿಲ್ಲ. ಅದನ್ನು ನಾವು ಇದಕ್ಕೆ ಸಿಕ್ಕಾಕೋಬಾರ್ದು ಅಂತ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ.
ಎಲ್ಲರಿಗೂ ವಂದನೆಗಳು. ನಮ್ಮ ಪತ್ರಕರ್ತರ ಎಲ್ಲರಿಗೂ ಅವ್ರಿಗೂ ನನ್ನ ವಂದನೆಗಳು. ಇಲ್ಲಿ ಏನು ವಿಷಯ ಅಂದರೆ, ತುಂಬ ವರ್ಷಗಳಿಂದ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣದ ಬಗ್ಗೆ ಚರ್ಚೆಗಳು ನಡೆದು ನಡೆದು ಹೋರಾಟಗಳು ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ. ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಸೋಷಿಯಲ್ ವೆಲ್ಫೇರ್ ಆಫೀಸ್ ಏನು ಹೇಳುತ್ತೆ, ಆಫೀಸಲ್ಲಿ ಹೋದ್ರೆ ನೀವು ತಂದು ಕೊಡಿ, ಬೈಲ ಕೊಟ್ಟರೆ ನಾವು ನಾಳೆನೇ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾರೆ. ಎಷ್ಟೋ ಅರ್ಜಿಗಳ ರೀತಿ ಕೊಟ್ಟಿದೆ, ಇದುವರೆಗೂ ಯಾವುದೇ ಜೀವನ ಒಂದು ಆಗಿಲ್ಲ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ kyasamballi ಗ್ರಾಮ ಪಂಚಾಯತಿ ಮತ್ತು ಪಶು ಆಸ್ಪತ್ರೆ ಮಧ್ಯದಲ್ಲಿರುವ ಪೂರ್ವ ಪಶ್ಚಿಮ 30 ಅಡಿಗಳು, ಉತ್ತರ ದಕ್ಷಿಣ 60 ಅಡಿಗಳು ಸರ್ಕಾರಿ ಖಾಲಿ ಜಾಗ ಇದ್ದು, ಈ ಜಾಗವನ್ನು ಖಾಸಗಿ ವ್ಯಕ್ತಿಗಳು ಅಕ್ರಮ ಮಾಡಿಕೊಳ್ಳುವುದರಲ್ಲಿ ಹೊರಟಿರುವುದರಿಂದ ನಾವು ಎಚ್ಚೆತ್ತುಕೊಂಡು kyasamballi ಗ್ರಾಮ ಪಂಚಾಯತಿ ಕಡೆ ಕಾಮಗಾರಿಯನ್ನು ಸರಿ ಜಾಗದಲ್ಲಿ ಮಾಡಬಾರದು ಎಂದು ಗಡಿಭಾಗದಲ್ಲಿ ಸುಮಾರು 78% ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಇದ್ದು ಈ ಜಾಗವನ್ನು ಸಾರ್ವಜನಿಕ ಹಿತಾಸಕ್ತಿಗೆ ಅಂಬೇಡ್ಕರ್ ನಿರ್ಮಾಣ ಮಾಡಬೇಕಂತ ನಾವು ಮೀಸಲಿಟ್ಟಿರೋದನ್ನ ಕಬಳಿಸಲು ಬರ್ತಾ ಇದ್ದಾರೆ. ಇದನ್ನು ನಾವು ಹಲವಾರು ಬಾರಿ ಜಿಲ್ಲಾಧಿಕಾರಿಗಳನ್ನು ತಂದಿದ್ದೀವಿ, CO ಗಮನಕ್ಕೆ ತಂದಿದ್ದೀವಿ, ಸೋಷಿಯಲ್ ವೆಲ್ಫೇರ್ ಆಫೀಸರ್ ಗಮನಕ್ಕೆ ತಂದಿದ್ದೀವಿ, ಪಂಚಾಯತಿ PDO ತಿಳಿಸಿದ್ದೀವಿ. ಯಾರು ಇದ್ರ ಮೇಲೆ ಸಕಾರ ಇರ್ತಾ ಇಲ್ಲ. ಅದರಿಂದ ಇದು ಏನೋ ಒಂದು ಅದೇ ಮಾಡಿದ್ರೆ ಉಗ್ರವಾದಂಥ ಹೋರಾಟ ಮಾಡಬೇಕಾಗುತ್ತೆ ನಮ್ಮ ಸಂಘಟನೆಗಳಿಂದ ಅಂತ ಹೇಳಿ ನಾವು ಎಚ್ಚರಿಕೆ
ಇದು Kyasamballi ಯಲ್ಲಿ ಮಾತ್ರ ಜಾಗವನ್ನು ನಮ್ಮ ಅಂಬೇಡ್ಕರ್ ಪುತ್ಳಿಗೆ ಜಾಗ ಕೊಡಲೇಬೇಕೆಂದು ನಾವು ಸಂಘಟನೆಗಳ ಸಂಘ ದಲಿತಪರ ಸಂಘಟನೆಗಳ ಹೋರಾಟವನ್ನು ನಿರಂತರವಾಗಿ ಮಾಡುತ್ತೇವೆ. ಮತ್ತು ಇದನ್ನು 15 ದಿವಸ ಒಳಗಾಗಿ ನಮಗೆ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಮಗೆ ಕೊಡಲೇಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ. ಸಂಘಟನೆ ದಲಿತ ಸಂಘ ಸಮಿತಿಯ ದಲಿತ ಸಂಘ ಸಮಿತಿಯ ಸಂಯುಕ್ತ ರಂಗದ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ.